ಕೆಟಿಜೆ ನಗರ ಹಾಗೂ ಭಗತ್ ಸಿಂಗ್ ನಗರದಲ್ಲಿ ಶಾಂತಿಯುತ ಸಭೆ. ಪೊಲೀಸರಿಂದ ಎಲ್ಲಾ ಧರ್ಮಗಳ ಏಕತ್ವದ ಕರೆ.
ಕೆಟಿಜೆ.ನಗರ ಹಾಗೂ ಭಗತ್ ಸಿಂಗ್ ನಗರ ಏರಿಯಾಗಳಲ್ಲಿ ಪೊಲೀಸರಿಂದ ಶಾಂತಿಯುತ ಸಭೆ. ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಘಟನೆಯ ಹಿನ್ನೆಲೆಯಲ್ಲಿ ಇಂದು ಕೆಟಿಜೆ.ನಗರ ಹಾಗೂ ಭಗತ್ ಸಿಂಗ್ ನಗರದ ಏರಿಯಾದ ಸಾರ್ವಜನಿಕರಿಗಾಗಿ ಶಾಂತಿಯುತ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಶಾಂತಿಯುತ ಸಭೆಯಲ್ಲಿ ಎಲ್ಲ ಧರ್ಮದ ಮುಖಂಡರು ಭಾಗವಹಿಸಿದರು. ಈ ಸಭೆಯನ್ನು ಕುರಿತು ಮಾತನಾಡಿದ ಪೊಲೀಸ್ ಸಿಪಿಐ ಸುನೀಲ್ ಕುಮಾರ್ ಅವರು, ಈ ಭಾಗದಲ್ಲಿರುವಂತಹ ಸಾರ್ವಜನಿಕರು ಅಣ್ಣ ತಮ್ಮಂದಿರ ಹಾಗೆ ಇದ್ದು ಮುಂದೆಯೂ ಕೂಡ ಇದೇ ರೀತಿ ಜೊತೆಯಲ್ಲಿ ಇರುತ್ತೇವೆ ಎಂದು ತಿಳಿಸಿದ್ದಾರೆ. ಹಾಗೆಯೇ ನಮ್ಮ ಪೊಲೀಸ್ ಇಲಾಖೆಯೂ ಕೂಡ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ನೋಡಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಮಹಾನಗರ ಪಾಲಿಕೆಯ ಸದಸ್ಯರಾದ ಜೆಎನ್ ಶ್ರೀನಿವಾಸ್ ರವರು, ನಮ್ಮ ಭಾಗದಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆಗಳಾಗಲಿ ನಡೆದಿಲ್ಲ. ಹಾಗೆಯೇ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಗಲಾಟೆ ಆಗಬಾರದೆಂದು ಈ ಶಾಂತಿ ಸಭೆಯನ್ನ ಏರ್ಪಡಿಸಲಾಗಿದೆ. ನಮ್ಮ ಭಾಗದಲ್ಲಿ ಇರುವವರು ಹಿಂದೂ ಹಾಗೂ ಮುಸ್ಲಿಂ ಒಂದೇ ಎಂದು ಭಾವನೆಯಲ್ಲಿದ್ದು ನಾವು ಎಲ್ಲರಿಗೂ ಮಾದರಿಯಾಗುತ್ತೇವೆ ಎಂದು ತಿಳಿಸಿದರು. ಈ ಶಾಂತಿ ಸಭೆ ಕಾರ್ಯಕ್ರಮದಲ್ಲಿ ಪೊಲೀಸ್ ಸಿಪಿಐ ಸುನೀಲ್ ಕುಮಾರ್, ಜೆಎನ್ ಶ್ರೀನಿವಾಸ್, ಮುಸ್ಲಿಂ ಮುಖಂಡರಾದ ಅಬ್ದುಲ್ ಜಫರ್, ಅಶೋಕ್ ಎಲೆಕ್ಟ್ರಿಕಲ್, ಸಲೀಂ ಜೋಸೆಫ್ ಬಾಬು ಹಾಗೂ ಹಿಂದೂ ಮುಸ್ಲಿಮ್ಸ್ ಮುಖಂಡರು ಹಾಜರಾಗಿದ್ದರು.
ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಸೀನಣ್ಣವ್ರ ಜೊತೆ ಮಾತಾಡಿದ್ರು. ಅದಕ್ಕೆ ಆಗಲಿ ಸರ್ ಮಾಡೋಣ, ನಾನು ಒಂದು ಮಾಡ್ಬೇಕಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ದೆ. ಒಳ್ಳೆ ನೀವು ಹೇಳಿದ್ರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿ ಮಾತಾಡ್ಕೊಂಡು ಮುಖಂಡರ ಜೊತೆಗೆ ಯುವಕರ ಜೊತೆಯಲ್ಲಿ ಸೇರಿ ಇವತ್ತೊಂದು ಮೀಟಿಂಗನ್ನು ಮಾಡಿದ್ದೀವಿ. ಅದಕ್ಕೆಲ್ಲರೂ ನೀವು ಬಂದಿದ್ದೀರಾ. ಮೊಟ್ಟ ಮೊದಲಿಗೆ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ತೆಗೆದು ನೀವು ಬಂದಿರೋದಕ್ಕೆ ನಾನು ನಿಮಗೂ ಸಹ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ
ಸಾಗರ್ ಇದು ಮಾಡ್ತಿರೋ ಉದ್ದೇಶ, ನಾವೆಲ್ಲ ಅಣ್ಣ ತಮ್ಮಂದಿದ್ದಂಗೆ ನಾವು ಎಲ್ಲ ಒಟ್ಟಿಗೆ ಸೇರಿ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡಬೇಕು. ಯಾವ ಹಬ್ಬ ಈ ಹಬ್ಬ ಅಂತಲ್ಲ, ಎಲ್ಲ ಹಬ್ಬಗಳನ್ನ ನಾವು ಸೇರಿ ಒಂದೇ ಥರ ಅಣ್ಣ ತಮ್ಮಂದ್ರ ಥರ ಆಚರಣೆ ಮಾಡಬೇಕು. ಇದು ಮಾಡ್ತಿರೋ ಶಾಂತ ರೀತಿಯಿಂದ ಎಲ್ಲ ಹಬ್ಬಗಳನ್ನ ಆಚರಿಸಲಿ ಅಂತ ಇದು ಮಾಡ್ತಿರೋ ಉದ್ದೇಶ.
ಧನ್ಯವಾದ.
ಧನ್ಯವಾದಗಳು.
ಚೆನ್ನಾಗಿ ಮಾತಾಡಿದೆ ಸಾಗರ್, ಸೂಪರ್. ನೆಕ್ಸ್ಟ್ ನೀವೇ ಬರ್ತೀರಾ, ನಾನು ಬರಲ್ಲ, ಇನ್ನೊಬ್ರು.
ನಿಮ್ಮದು ಹಬ್ಬ ಇತ್ತು, ಅವಾಗ ಶರ್ಬತ್ ಏನು ಕೊಟ್ರಿ ನೀವು, ನಮಗೆ ಭಾಳ ಸಂತೋಷ ಆಯಿತು. ನಾವು ಕುಡಿದ್ವಿ, ನಾವು ನಿಮಗೆ ನಾವು ಹಾರೈಸಿ ನೀವು ಹಾರೈಸಿದ್ರಿ. ಇದು ಒಂದು ಸಾಂಕೇತಿಕ ಏನಪ್ಪ ಅಂದರೆ ಶಾಂತಿಯ ತೋಟ ಅಂತಾರೆ, ಮನುಷ್ಯಗೆ ನೆಮ್ಮದಿ ಕೊಡುವಂಥ ಶಾಂತ ತೋಟ ಅಂತಾರೆ. ಇಷ್ಟೇ ಮಾತಾಡಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಇದೀಗ ನಮ್ಮೊಂದಿಗೆ ಸಿಪಿಐ ಸರ್ ಇದ್ದಾರೆ. ಈ ಒಂದು ಶಾಂತಿಯ ಸಭೆ ಬಗ್ಗೆ ಅವ್ರೇನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ತೆ.
ಈ ದಿನ ಕೆಟಿಜೆ.ನಗರ ಮತ್ತು ಭಗತ್ ಸಿಂಗ್ ನಗರ ವಾರ್ಡು ವ್ಯಾಪ್ತಿಯಲ್ಲಿ ಒಂದು ಶಾಂತಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಏನೋ ಈಗ ಒಂದು 4-5 ದಿನಗಳ ಹಿಂದೆ ಆದಂಥ ಘಟನೆಗಳ ಹಿನ್ನೆಲೆಯಲ್ಲಿ ಈ ಶಾಂತಿ ಸಭೆಯನ್ನು ಕೈಗೊಳ್ಳಲಾಗಿತ್ತು. ಈ ಶಾಂತಿ ಸಭೆಯಲ್ಲಿ ಎಲ್ಲ ಧರ್ಮೀಯರು ಭಾಗವಹಿಸಿ, ನಾವು ಈ ಭಾಗದಲ್ಲಿರುವಂತಹ ಎಲ್ಲ ಧರ್ಮೀಯರು ಅಣ್ಣ ತಮ್ಮಂದ್ರ ರೀತಿ ಇದ್ದೇವೆ, ಅದೇ ಥರ ಮುಂದೂ ಸಹ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅವರಿಗೆ ಯಾವ ರೀತಿ ಇಲಾಖೆಯಿಂದ ಸಹಕಾರ ಕೊಡಬೇಕು ಅದನ್ನೆಲ್ಲ ನಾವು ಕೊಡ್ತೀವಿ ಅಂತಂದು ಹೇಳ್ತಾ, ಅವರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವು ನೋಡ್ಕೊತೀವಿ ಅಂತ ಹೇಳ್ತೇವೆ.
ಧನ್ಯವಾದಗಳು CPS sir. ಅದೇ ರೀತಿ ಮಹಾನಗರ ಪಾಲಿಕೆ ಸದಸ್ಯ ಅಂತ GN Srinivas sir ಇದ್ದಾರೆ, ಅವರೊಂದಿಗೆ ಮಾತಾಡೋಣ. ಸರ್ ನಮಸ್ತೆ. ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಿದೆ, ಯಶಸ್ವಿಯಾಗಿ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ನಮ್ಮದು ಗಲಾಟೆ ಮೊನ್ನೆ ಆಗಿತ್ತು. ಇಲ್ಲೇ ಯಾವಂತ ಇನ್ಸಿಡೆಂಟ್ ಇಲ್ಲ. ನಾವೆಲ್ಲ ಯಾವ ಅದು ಕನಸಾಗೂ ಕಾಣಲ್ಲ. ಮುಂದೆ ಈ ರೀತಿ ಆಗ್ಬಾರ್ದು ಅನ್ನೋದು ಒಂದು ಶಾಂತಿ ಸಭೆ ಕರೆದು ನಮ್ಮ ಸಾಹೇಬರು ನೇತೃತ್ವದಲ್ಲಿ ಕರೆಸಿ ನಾವೆಲ್ಲ ಎಲ್ಲ ಒಂದೇ ಇದ್ದೀವಿ ಅಂತ ತೋರಿಸ್ಬೇಕು. ದಾವಣಗೆರೆಗೆ ನಾವು ಒಂದು ಮಾದರಿಯಾಗಿ ತೋರಿಸ್ತಿದ್ದೀವಿ, ಅಂತ ಏನು ಗಲಾಟೆ ಆಗಲ್ಲ. ಏನೋ ಒಂದು ನಿಮಿಷಗಳಿಗೆ ಆಗ್ಬಿಟ್ಟಿದೆ, ಅದು ತಪ್ಪಾಗ್ಬಿಟ್ಟಿದೆ. ಮುಂದಂತ ತಪ್ಪು ಯಾವುದೂ ಆಗೋದು ಬೇಡ. ಇಲ್ಲಾರು ನಾವು ಇಲ್ಲಿ ನಾನು ಮುಸ್ಲಿಮ್ಸು, ನಾನು ಹಿಂದೂ, ನಾನು ಕ್ರಿಶ್ಚಿಯನ್ ಅಲ್ಲ. ಇಲ್ಲೇ ನಾನು ಗೆದ್ದಿರೋದು. ನನಗೆ ಮುಸ್ಲಿಮ್ಸು BJPಗೆ ಹೋದ್ರು ಓಟ್ ಹಾಕ್ಯಾರ, ಕಾಂಗ್ರೆಸ್ಸಿಗೆ ಹೋದ್ರು ಓಟ್ ಹಾಕ್ಯಾರ. ನಮ್ಮ ಮನೆ ಮಕ್ಕಳು ನಮ್ಮ ಮನೆಗೆ ಮಕ್ಕಳು ಅಂತ ತಿಳ್ಕೊಂಡ್ರೆ ನಾವು ಮಕ್ಕಳು ಟೈಪೇ ಇದೀವಿ.
ಸಹಕಾರ ನೀಡಿದ್ದಾರೆ.
ಇಲ್ಲ ಅಣ್ಣ ತಮ್ಮ ತಂದೆ ತಾಯಿ ಮಕ್ಕಳು ಟೈಪೇ ಇದೀವಿ. ಇಲ್ಲೆಲ್ಲ ನಮ್ಮದು ವಾರ್ಡ್ನಾಗ ಹಂಗೆ ಇರೋದು. ಇಲ್ಲೇ ಆದಂಥ ಗಲಾಟೆಗಳು ನಮ್ಮ ಕೆಟಿಜೆ.ನಗರ ನಮ್ಮ ಭಾಗದಾಗ ಯಾವಂಥವಿಲ್ಲ. ಸಾಹೇಬ್ರು ಹೇಳ್ದಂಗೆ ನಾವೆಲ್ಲ ಒಂದೇ ಇದೀವಿ, ಇಲ್ಲೇನಾಗಲ್ಲ. ನನ್ಕಿಂತ ಜಾಸ್ತಿ ಕಾನ್ಫಿಡೆನ್ಸ್ ಅವ್ರಿಗೆ ಸಾಹೇಬ್ರಿಗೆ ಐತಿ, ಇಲ್ಲೇನಾಗಲ್ಲ.